ನೀವೊಂದು ಸಿನಿಮಾ ಮಾಡಿದಿರ ಮಲಯಾಳಮಲ್ಲಿ, ಹೇಗಿದೆ ಅಲ್ಲಿನ ಇಂಡಸ್ಟ್ರಿ ಅನ್ನುವಂಥದ್ದು?
ನನಗೆ ಈಗಲೂ ಒಂದು ಸಿನಿಮಾ ನಡೀತಾ ಇದೆ ಮಲಯಾಳಮಲ್ಲಿ, ಟೈಟಲ್ ಬಂದ್ಬಿಟ್ಟು ಕುಂಡರಾಂಡಿ ಆಫೀಸ್ ಅಂತ. ತುಂಬ ಒಳ್ಳೆ ಜನ. ನಾನು, ನನ್ನ ತಾಯಿ, ನನ್ನ ಮಗು ಸಮೇತ 3 ಜನರಿಗೆ ಟಿಕೆಟ್ ಹಾಕ್ಬಿಟ್ಟು ನಮಗೆ ಅಲ್ಲಿ ಶೂಟಿಂಗ್ ಕರ್ಸಿದ್ರು. ನಮ್ಮ ಶೂಟಿಂಗ್ ಚೆನ್ನಾಗಿ ಅದ್ದೂರಿಯಾಗಿ ನಡೀತು. ಈಗ ರಿಲೀಸ್ಗೂ ರೆಡಿ ಇದೆ. ಸ್ಪೆಷಲಿ ನ್ಯೂ ಕಮರ್ಸ್ ನೀವು ಯಾರಾದರೂ ಬರ್ತಾ ಇದ್ರೆ ಫಸ್ಟ್ ಓದ್ಕೊಳ್ಳಿ. ನನಗೆ ಸಪೋಸ್ ಹೀರೋಯಿನ್ ಆಗಿ ನಾನು ಹೋಗ್ತಾ ಇದ್ದೀನಿ ಇಂಡಸ್ಟ್ರಿಯಲ್ಲಿ, ಹಿಟ್ ಆದರೆ ಓಕೆ ಗುಡ್, ಫ್ಲಾಪ್ ಆದರೆ very very good, no problem. ನನಗೆ ನನ್ನ ಡಿಗ್ರಿ ಅನ್ನೋದು ಇದೆ. ನಿಮ್ಮ ಡಿಗ್ರಿ ಬಂದು ಬರೀ ಒಂದು ಡಿಗ್ರಿ ಅಲ್ಲ, ಅದು ಒಂದು ಸ್ವಾಭಿಮಾನ. ಅದು ಒಂದು ಸಾಮಾನ್ಯ ಡಿಗ್ರಿ ಮಾಡ್ಕೊಬೇಡಿ. ಏನಾದರೂ ಒಂದು ಚಾರ್ಟರ್ಡ್ ಅಕೌಂಟೆಂಟು, ಒಂದು ಲಾಯರ್ ಕೋರ್ಸು, ಆ ಥರ ಒಂದು ಅದ್ಭುತವಾದ ಡಿಗ್ರಿ ಮುಗಿಸಾದ್ಮೇಲೆ ನೀವು ಫಿಲ್ಮ್ ಇಂಡಸ್ಟ್ರಿಗೆ ಬನ್ನಿ.
ಮೇಡಮ್, ನೀವು ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಸೀಮಿತವಾಗಿಲ್ಲ, ತೆಲುಗು, ತಮಿಳ್, ಮಲಯಾಳಂ, ಹಿಂದಿ ಸಿನಿಮಾಗಳನ್ನು ಮಾಡಿದವರು, ಬಹುಭಾಷೆಯಲ್ಲಿ ಗುರುತಿಸ್ಕೊಂಡಿರೋದ್ರಿಂದ ಕೇಳ್ತಾ ಇದ್ದೀನಿ. ಸೊ ಮಲಯಾಳಂ ಚಿತ್ರರಂಗಕ್ಕೆ ಈಗ ಒಂದು ಕಪ್ಪು ಚುಕ್ಕೆ, ಇಂಡಸ್ಟ್ರಿಯ ಕರಾಳ ಮುಖ ಬಯಲಾಗಿರ್ತಕ್ಕಂಥದ್ದು. ಹೇಮಾ ಸಮಿತಿ ವರದಿ ನಾನು ನೋಡ್ತಾ ಇದ್ರೆ ಇಂಡಸ್ಟ್ರಿಯವರು ಇಡೀ ಮಲಯಾಳಂ ಚಿತ್ರರಂಗ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳ ಹಿಡಿತದಲ್ಲಿದೆ ಅನ್ನುವಂಥ ವಿಚಾರ ಈಗ ಹೇಮಾ ಸಮಿತಿಯಲ್ಲಿ ವರದಿಯಲ್ಲಿ ಬಿತ್ತರಾಗಿರ್ತಕ್ಕಂಥದ್ದು. ನೀವೊಂದು ಸಿನಿಮಾ ಮಾಡಿದಿರ ಮಲಯಾಳಮಲ್ಲಿ, ಹೇಗಿದೆ ಅಲ್ಲಿನ ಇಂಡಸ್ಟ್ರಿ ಅನ್ನುವಂಥದ್ದು?
ನನಗೆ ಈಗಲೂ ಒಂದು ಸಿನಿಮಾ ನಡೀತಾ ಇದೆ ಮಲಯಾಳಮಲ್ಲಿ, ಟೈಟಲ್ ಬಂದುಬಿಟ್ಟು ಕುಂಡರಾಂಡಿ ಆಫೀಸ್ ಅಂತ. ತುಂಬ ಒಳ್ಳೆ ಜನ. ನಾನು, ನನ್ನ ತಾಯಿ, ನನ್ನ ಮಗು ಸಮೇತ 3 ಜನರಿಗೆ ಟಿಕೆಟ್ ಹಾಕಿಬಿಟ್ಟು ನಮಗೆ ಅಲ್ಲಿ ಶೂಟಿಂಗಿಗೆ ಕರೆಸಿದ್ರು. ನಮ್ಮ ಶೂಟಿಂಗ್ ಚೆನ್ನಾಗಿ ಅದ್ದೂರಿಯಾಗಿ ನಡೀತು. ಈಗ ರಿಲೀಸ್ಗೂ ರೆಡಿ ಇದೆ. ಶ್ರೀನಾಥ್ ಬಾಷಿ ಅವರು ಹೀರೋ ಆಗಿರ್ತಾರೆ ಅದರಲ್ಲಿ. ಈಗ ಮಂಜುಮಲ್ ಬಾಯ್ಸ್ ಅಂತ ತುಂಬ ದೊಡ್ಡ ಹಿಟ್ ಸಿನಿಮಾ ಕೊಟ್ಟಿರೋ ಹೀರೋ, ಅವ್ರ ಜೊತೆಗೆ IAS IPS roll ಆಗಿರುತ್ತೆ ನಂದು. ಸೊ ಹೌದು, ಇದು ಪ್ರತಿ ಇಂಡಸ್ಟ್ರಿನಲ್ಲೂ ಒಂದು 5-10% ಜನ ಆ ಥರ ಇದ್ದೇ ಇರ್ತಾರೆ. ಬಟ್ ಅದರಿಂದ ನಾವು 90% ಬೇರೆ ಇರೋ ಜನರಿಗೆ ಕಪ್ಪು ಚುಕ್ಕೆ ಹಾಕೋದು ತಪ್ಪು. ಫುಲ್ ಇಂಡಸ್ಟ್ರಿನೇ ಕೆಟ್ಟದು ಅಂತ ಹೇಳೋದು ತಪ್ಪು. ಇದು ಬರೀ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಇಲ್ಲಮ್ಮ, ಇದು ಯಾವಾಗಿಂದ ಭೂಮಿ ಇದೆಯೋ ಆವಾಗಿಂದ ಇವತ್ತು ತನಕ ಪ್ರತಿಯೊಂದು ಆಫೀಸಲ್ಲಿ, ಪ್ರತಿಯೊಂದು ಒಂದು ಫುಡ್ ವರ್ಲ್ಡಲ್ಲೂ ಆಗ್ಬೋದು, ಒಂದು ಕಾರ್ಪೊರೇಟ್ ಆಫೀಸ್ ಆಗ್ಬೋದು, ಯಾವುದೇ ವೃತ್ತಿ ಆಗ್ಬೋದು, ಯಾವುದೇ ಫಿಲ್ಮ್ ಇಂಡಸ್ಟ್ರಿ ಆಗ್ಬೋದು, not only Malayalam industry, ಎಲ್ಲ ಕಡೆಗೂ ಲೇಡೀಸ್ ಮೇಲೆ ಸ್ವಲ್ಪ ಪ್ರೆಷರ್ ಇರುತ್ತೆ. ಯಾರಾದರೂ ಲೈನ್ ಹೊಡಿತಾರೆ ಅಥವಾ ಯಾರಾದರೂ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ, ಯಾರಾದರೂ ಚಾನ್ಸ್ ಹೊಡಿಲಿಕ್ಕೆ ನೋಡ್ತಾರೆ. ಕೊನೆಗೂ ಕೆಲವೊಬ್ಬರು ಅಟ್ಯಾಕೇ ಆಗೋಗ್ತಾರೆ. ಈಗ ಕೋಲ್ಕತ್ತಾನಲ್ಲಿ ಆಗಿದೆ ಪಾಪ, ಡಾಕ್ಟರ್ ಅವ್ರದ್ದು ಏನು ಫಾಲ್ಟ್ ಇದೆ ಹೇಳಿ, 1% ಆದರೂ ಫಾಲ್ಟ್ ಇದೆಯಾ? ಸೊ ಇದು ಇಡೀ ಪ್ರಪಂಚದಲ್ಲೇ, ಇಡೀ ಬ್ರಹ್ಮಾಂಡದಲ್ಲೇ ಇದೆ. ಬಟ್ ಈ ನಡುವೆ ನಮ್ಮ ಇಂಡಿಯಾನಲ್ಲಿ ತುಂಬ ಜಾಸ್ತಿ ಆಗೋಗ್ತಾ ಇದೆ. ಚಿಕ್ಕ ಚಿಕ್ಕ ಮಕ್ಕಳು ಮೊಲೆಸ್ಟ್ ಆಗೋದು, ಚಿಕ್ಕ ಚಿಕ್ಕ ಮಕ್ಕಳು ರೇಪ್ ಆಗೋದು, ಏನು ನಡೀತಾ ಇದೆ ನಮ್ಮ ಈ ಪುಣ್ಯಭೂಮಿ ಭಾರತದಲ್ಲಿ ಅಂತ ನನಗೆ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಒಂದು ಪರಿಹಾರ ಅಂದರೆ ನಮ್ಮ ಕಾನೂನೇ ಬದಲಾಗಬೇಕು. ಅಂದರೆ ಸೌದಿ ಅರೇಬಿಯಾನಲ್ಲೆಲ್ಲ ಹೆಂಗಿದೆ ಅಂದರೆ, ನೀವು ಸಪೋಸ್ ರೇಪ್ ಮಾಡಿದರೆ ಆ ರೇಪಿಗೆ ಒಂದು 3ರಿಂದ 5 ದಿನದೊಳಗೊಳಗೆ ಅವ್ರಿಗೆ ರೋಡಲ್ಲಿ ನೇಣು ಹಾಕಿಬಿಟ್ಟು ಎಲ್ಲರ ಮುಂದೆ ಇಡೀ ಪ್ರಪಂಚದಲ್ಲೇ ಈ ಥರ ನೇಣು ಹಾಕ್ಬಿಟ್ಟು ಕಟ್ಟಿ 24 ಗಂಟೆ ಆ ಸತ್ತೋಗಿರೋನ್ನ ರೋಡ್ ಮಧ್ಯದಲ್ಲಿ ಎಲ್ಲರೂ ನೋಡಬೇಕು. ಇಂಥ ಒಂದು ಕಾನೂನು ಇಂಡಿಯಾನಲ್ಲೂ ಬರಬೇಕು. ಸೌದಿ ಅರೇಬಿಯಾನಲ್ಲಿ ಹಿಂಗಿದೆ. ಸೌದಿ ಅರೇಬಿಯಾನಲ್ಲಿ ಸಪೋಸ್ ಯಾರಾದರೂ ಇದು ಕಳ್ತನ ಮಾಡಿದ್ರು ಈ ಫೋನು ಅಂತ ಅಂದ್ಕೊಳ್ಳಿ, ಕೈಯೇ ಕತ್ತರಿಸ್ಬಿಡ್ತಾರೆ within 2 days, not 2 years, not 20 days, not 2 weeks. ಅಷ್ಟು ಶ್ರೂಡ್ ಇದೆ ರೂಲು. ಸೊ ಕ್ರೈಮ್ ಬಂದ್ಬಿಟ್ಟು ಲೆಸ್ ದೆನ್ 0.1% ಇದೆ. ಜನ ಡೋರ್ ಓಪನ್ ಮಾಡಿಬಿಟ್ಟು ಓಡಾಡ್ತಾರೆ, ಲೇಡೀಸು ಆರಾಮಾಗಿ ಅವ್ರ ಪಾಡಿಗೆ ಅವರು ಸ್ವಾಭಿಮಾನದಿಂದ ಓಡಾಡ್ತಾರೆ. ಲೇಡೀಸ್ಗೆ ನೀವು ಒಂದು ಪರ್ಸ್ನಲ್ ಪಾರ್ಟ್ಸು ಈ ಥರ ನೋಡಿದ್ರೆ ಮೇಲೆ ಕೆಳಗೆ ಮುಗ್ದೋದ್ರಿ. ಆ್ಯಂಡ್ ಈ ಥರ ಲಾ ಇರೋದ್ರಿಂದ ಯಾರಿಗೂ ನೋಡೋಕ್ಕೂ ಆಸಕ್ತಿ ಇಲ್ಲ, ನೋಡೋಕ್ಕೆ ಕಣ್ಣಲ್ಲಿ ಹೋಗಿ ನೋಡೋದು ಮನಸ್ಸಲ್ಲಿ ಆ ಥರ ಭಾವನೆನೇ ಇಲ್ಲ. ಪ್ರತಿಯೊಬ್ಬರು ನಿಮ್ಮ ಸಿಸ್ಟರು ಅಥವಾ ನಿಮ್ಮ ತಾಯಿ, ನಿಮ್ಮೊಂದು ಹೆಂಡತಿ ಬಿಟ್ಟು ಪ್ರತಿಯೊಬ್ಬರು ನಿಮ್ಮ ಸಿಸ್ಟರು ಅಥವಾ ನಿಮ್ಮ ತಾಯಿ ಅಥವಾ ನಿಮ್ಮ ಮಗಳ ಥರನೇ ನೀವು ನೋಡ್ತೀರಾ. ಆ ಥರ ಒಂದು ಸ್ಟ್ರಿಕ್ಟ್ ರೂಲು ನಮ್ಮ ದೇಶದಲ್ಲಿ ಇಮಿಡಿಯೇಟ್ಲಿ ಬೇಕಾಗಿದೆ. ಆ್ಯಂಡ್ ಇದು ರೇಪ್ ಮಾಡಿದವರು 7 ವರ್ಷ ಅಥವಾ 9 ವರ್ಷ ಮರ್ಸಿ ಪೆಟಿಷನ್ಗಳು ಹಾಕೊಂಡ್ಬಿಟ್ಟು ನಿರ್ಭಯಾ ಕೇಸಲ್ಲಿ 9 ವರ್ಷ ಆದಮೇಲೆ ನಿರ್ಭಯಾ ಕೇಸಲ್ಲಿ ಅವ್ರನ್ನ ಹ್ಯಾಂಗ್ ಮಾಡಲಾಯಿತು. ಅದು ಎಲ್ಲರೂ ಹ್ಯಾಂಗ್ ಆಗಿಲ್ಲ, ಒಬ್ಬರು ಹ್ಯಾಂಗೇ ಆಗಿಲ್ಲ, 4 ಜನ ಹ್ಯಾಂಗ್ ಆದರು ಅದರಲ್ಲಿ, ಇನ್ನೊಬ್ಬ ಮೈನರ್ ಅಂತ ತಪ್ಪಿಸ್ಕೊಂಡ. So the law and order when it comes to the rape is ಬೇರೆ ವಿಷಯದಲ್ಲಿ ಅಷ್ಟು ಸ್ಟ್ರಾಂಗ್ ಇದ್ದರೆ ಲಾ ಆ್ಯಂಡ್ ಆರ್ಡರ್ ನಮ್ಮ ಕಂಟ್ರಿನಲ್ಲಿ, when it comes to the rape particularly ಇದು ಒಂದು ಜೋಕ್ ಥರ ಆಗೋಗಿದೆ. ಮಹಿಳೆಗರನ್ನ ಬಳಸದೆ ಏನು ಕಿತ್ಕೊಳ್ತಾಳೆ, ಏನು ಮಹಾ ಮಾಡ್ತಾಳೆ. ಇಷ್ಟಕ್ಕೂ ರೇಪ್ ಆಗಿರೋಳು ಅಥವಾ ಮೊಲೆಸ್ಟ್ ಆಗಿರೋರು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ಬರ್ಕೊಳ್ತಾರೋ ಇಲ್ವೋ ಅಂತಾನೂ ಗೊತ್ತಿಲ್ಲ. ಸೊ ಅದಕ್ಕೆ ಒಂದು ಸೆನ್ಸಿಟಿವಿಟಿ ಇಲ್ಲ, ಮತ್ತು this has to change. And ಎಲ್ಲ ಕಡೆ ಈ ಥರ ಇಲ್ಲ ನೋಡಿ. ಅಗೇನ್ ಪೊಲೀಸ್ರಲ್ಲೂ 100 ಜನಕ್ಕೆ 100 ಜನ ಈ ಥರ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪು. ಇದು overall the law and order system of the entire country has to be corrected immediately. And Malayalam film industry ಎಷ್ಟು ಅದ್ಭುತವಾದ ಸ್ಕ್ರಿಪ್ಟ್ಸ್ ಬರುತ್ತಂತಾರೆ ಅಲ್ಲಿಂದ. Really the best scripts of India are from Malayalam industry. ನಮಗೆ ಎಲ್ಲರಿಗೂ ಗೊತ್ತಿದೆ. ನಾನು ಕುತ್ಕೊಂಡು ಮಲಯಾಳಂ ಸಿನಿಮಾ ಸಬ್ ಟೈಟಲ್ಸ್ ಜೊತೆ ನೋಡ್ತೀನಿ, ಮಲಯಾಳಂ ಒಂದಷ್ಟು ಮಾತಾಡೋದು ಕಲ್ತಿದ್ದೀನಿ. ಆ್ಯಂಡ್ ನನ್ನ ಅನುಭವ ಕುಂಡ್ರಾಂಡಿ ಆಫೀಸ್ ಸಿನಿಮಾಗೆ ಹೋದಾಗ ನಿಜಕ್ಕೂ ವೆರಿ ಗುಡ್. ಅಂದರೆ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂದರೆ ಮಹಾಲಕ್ಷ್ಮಿ ಥರ ನೋಡಿಕೊಂಡ್ರು ನನ್ನನ್ನು. ನಾನು ಅದು ಹೇಳಿದ್ರು ಖಂಡಿತವಾಗ್ಲೂ ಹೆಮ್ಮೆಯಿಂದ ತಪ್ಪಾಗಲ್ಲ, ತುಂಬ ಒಳ್ಳೆ ಜನ. ಸೊ ಬೇಜಾರಾಗತ್ತೆ, ಇದೇನಪ್ಪ ನಾವು ಕೆಲಸ ಮಾಡ್ತಾಯಿರೋ ಇಂಡಸ್ಟ್ರಿಗೆ ಈ ಥರ ಒಂದು ಹೆಸರು, ಇದೇನಪ್ಪ ಈ ಥರ ಆಗ್ತಾಯಿದೆ, ಇಷ್ಟು ಗಲೀಜಾಗ್ತಾಯಿದೆ. ಆ್ಯಂಡ್ ಇದ್ದಕ್ಕಿದ್ದಂಗೆ ಏನಪ್ಪ ಇದು ಅವಾಗಿಂದ ಅವಾಗಲೇ ಸುಲುವಾಯಿ ಆಗಿದ್ದರೆ ಇಷ್ಟು ದೊಡ್ಡದು ಆಗ್ತಿರ್ಲಿಲ್ಲ.
ಈಗ ಅಲ್ಲ, ಆ ಸಮಿತಿನೇ ಹೇಳ್ತಾ ಇರೋದು ಯಾರೇ ನಿರ್ದೇಶಕರು, ನಿರ್ಮಾಪಕರು, ನಟರು ಕೆಟ್ಟದಾಗಿ ನಡ್ಸ್ಕೊಂಡಿದ್ದಾರೆ ಅಂತ ಯಾವೊಂದು ಹೆಣ್ಮಗುನು ಕೂಡ ಆಚೆ ಬಂದು ಹೇಳ್ಕೊಳಂಗಿಲ್ಲ. ಹೇಳ್ಕೊಂಡ್ರೆ ಅವಕಾಶಗಳನ್ನ ಸಿಗದೆ ಇರೋ ಥರ ಮಾಡ್ತಾರೆ ಅನ್ನುವಂಥದ್ದು.
ರದ್ದು ಮಾಡ್ತಾರೆ.
2017ರಲ್ಲಿ ಒಬ್ಬ ನಟಿ ಮೇಲಾದಂಥ ಕೇಸಿಂದ ಈ ಒಂದು ಸಮಿತಿ ರಚನೆ ಆಗಿದ್ದು ನಿಮ್ಮೆಲ್ರಿಗೂ ಗೊತ್ತೇ ಇದೆ ಮ್ಯಾಮ್. ಸೊ ಹೀಗೆ ಅಂದ್ರೆ ಅವಕಾಶಗಳ ನೆಪದಲ್ಲಿ ಹೆಣ್ಮಕ್ಳನ್ನ ಬಳಸ್ಕೊಳ್ಳೋದು ಕೆಲವೇ ಕೆಲವು, ಅಂದ್ರೆ ಎಲ್ಲ ಇಂಡಸ್ಟ್ರಿಲೂ ಇರುತ್ತೆ ಅಂತ ಹೇಳಿ.
Very bad, no, very very bad, ಬೇಜಾರಾಗುತ್ತೆ. ಆ್ಯಂಡ್ ಹೆಣ್ಮಕ್ಳು ಕೂಡ ನಾನು ಹೇಳ್ತೀನಿ, ಸ್ಪೆಷಲಿ ನ್ಯೂ ಕಮರ್ಸ್, ನೀವು ಯಾರಾದರೂ ಬರ್ತಾಯಿದ್ರೆ ಫಸ್ಟು ಓದ್ಕೊಳ್ಳಿ. ನನಗೆ ಸಪೋಸ್ ಹೀರೋಯಿನ್ ಆಗಿ ನಾನು ಹೋಗ್ತಾ ಇದ್ದೀನಿ ಇಂಡಸ್ಟ್ರಿಯಲ್ಲಿ, ಹಿಟ್ ಆದರೆ ಓಕೆ ಗುಡ್, ಫ್ಲಾಪ್ ಆದರೆ very very good, no problem. ನನಗೆ ನನ್ನ ಡಿಗ್ರಿ ಅನ್ನೋದು ಇದೆ. ನಿಮ್ಮ ಡಿಗ್ರಿ ಬಂದು ಬರೀ ಒಂದು ಡಿಗ್ರಿ ಅಲ್ಲ, ಅದು ಒಂದು ಸ್ವಾಭಿಮಾನ. ಅದು ಒಂದು ಸಾಮಾನ್ಯ ಡಿಗ್ರಿ ಮಾಡ್ಕೊಬೇಡಿ. ಏನಾದರೂ ಒಂದು ಚಾರ್ಟೆಡ್ ಅಕೌಂಟೆಂಟು, ಒಂದು ಲಾಯರ್ ಕೋರ್ಸು, ಆ ಥರ ಒಂದು ಅದ್ಭುತವಾದ ಡಿಗ್ರಿ ಮುಗಿಸಾದ್ಮೇಲೆ ನೀವು ಫಿಲ್ಮ್ ಇಂಡಸ್ಟ್ರಿಗೆ ಬನ್ನಿ. ನೀವು 10ನೇ ಸ್ಟ್ಯಾಂಡರ್ಡ್ ಆದಮೇಲೆ, 12ನೇ ಸ್ಟ್ಯಾಂಡರ್ಡ್ ಆದಮೇಲೆ ಅರ್ಜೆಂಟಲ್ಲಿ ಫಿಲ್ಮ್ ಇಂಡಸ್ಟ್ರಿಗೆ ಬರೋದು, ಸಿನಿಮಾ ನಾಯಕಿ ಆಗೋಕ್ಕೆ, ಮತ್ತು ಅವಕಾಶ ಸಿಗದೆ ಹೋಗೋದು, ಡೆಸ್ಪಿರೇಟ್ ಆಗೋದು, ತಪ್ಪು ಸ್ಟೆಪ್ಸ್ ತಗೊಳ್ಳೋದು, ಮತ್ತು ಜೀವನ ಹಾಳು ಮಾಡ್ಕೊಳ್ಳೋದು, ಅದೆಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಪ್ರತಿಯೊಂದು ಹೆಣ್ಮಗುಗೂ ಹೇಳ್ತಾ ಇದ್ದೀನಿ, ಫಸ್ಟು ಸಂಪೂರ್ಣವಾಗಿ ಓದ್ಕೊಳ್ಳಿ. ಓದ್ಕೊಳ್ಳೋದಕ್ಕೆ ನಮ್ಮ ಸರ್ಕಾರದಿಂದ ಅದ್ಭುತವಾದ ಕಾಲೇಜಸ್ ಇದೆ. ಹಣ ಇಲ್ಲ ಓದೋಕ್ಕೆ ಅಂತ ಸುಮ್ಮ ಸುಮ್ಮನೆ ಸುಳ್ಳು ಹೇಳಬೇಡಿ. ಓದೋದಕ್ಕೆ ನಿಯತ್ತಿರಬೇಕು ನನ್ನ ಪ್ರಕಾರ. ಆ್ಯಂಡ್ ನಮ್ಮ ಸರ್ಕಾರದಲ್ಲೇ ಅದ್ಭುತವಾದ ಕಾಲೇಜಸ್ಸು, ಅದ್ಭುತವಾದ ಕೋರ್ಸಸ್ ಇದೆ. ಚೆನ್ನಾಗಿ ಓದಿ ನಿಮ್ಮ ಬೆನ್ನೇನಿದೆಯೋ ನಿಮ್ಮ ಬ್ಯಾಕ್ ಬೋನ್ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಓದಾದ್ಮೇಲೆ ನೀವು ಇಂಡಸ್ಟ್ರಿಗೆ ಬಂದರೆ ನಿಮಗೂ ಒಂದಷ್ಟು ಮೆಚೂರಿಟಿ ಇರುತ್ತೆ, ಏನು ನಡೀತಾ ಇದೆ, ನಾನು ಹೇಗೆ ಏನನ್ನ ಹ್ಯಾಂಡಲ್ ಮಾಡಬಹುದು ಆ್ಯಂಡ್ ಹೇಗೆ ಸಿಚುವೇಶನ್ನ ಹ್ಯಾಂಡಲ್ ಮಾಡ್ಬೋದು. ನಾನು ತುಂಬ ಚಿಕ್ಕ ಏಜಲ್ಲಿ ಇಂಡಸ್ಟ್ರಿಗೆ ಬಂದುಬಿಟ್ಟು ನಾನು ನನ್ನ ಸ್ಟಾರ್ಟಿಂಗ್ ಡೇಸಲ್ಲಿ ಅನುಭವಿಸಿದ್ದು ನೀವೆಲ್ಲ ನೋಡಿದ್ದೀರಾ. ಅದ್ರ ಬಗ್ಗೆ ನಾನು ಓಪನ್ ಆಗಿ ಮಾತಾಡಿದ್ದು ನೀವೆಲ್ಲರೂ ನೋಡಿದ್ದೀರಾ.
ಅದೇ ಈಗ ಅದೇ ಪ್ರಶ್ನೆಗೆ ಬಂದೆ ಮ್ಯಾಮ್. ಕಾಸ್ಟಿಂಗ್ ಕೌಚ್ ವಿರುದ್ಧ ಧ್ವನಿ ಎತ್ತಿದವ್ರ ಪೈಕಿ sanjjanaa ಫ್ರಂಟ್ ಲೈನಲ್ಲಿ ನಿಲ್ತಾರೆ. ಯಾರು ಏನೇ ಹೇಳಲಿ ನನಗಾದಂಥ ಅನುಭವನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅನ್ನುವಂಥ ವಿಚಾರವನ್ನ ಹಂಚ್ಕೊಂಡ್ರಿ ತಾವು. ಸೊ ಆ ಒಂದು ಗಟ್ಟಿತನಕ್ಕೆ ಏನ್ ಇವತ್ತಿಗೆ ಏನ್ ಅನ್ಸುತ್ತೆ ಅವತ್ತು ನೀವು ಧ್ವನಿ ಎತ್ತಿದ್ದು ಅನ್ನುವಂಥದ್ದು?
ನನಗೇನೂ ರಿಗ್ರೆಟ್ ಇಲ್ಲಮ್ಮ, ನಾನು ಏನೂ ತಪ್ಪು ಮಾಡಿಲ್ಲ. ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಬಂದು ಎದೆ ಮೇಲೆ ಹೊಡಿತಾರಲ್ಲ, ಆ ಥರ ಅದು ಹೇಳಿಕೆ ಇದೆಯಲ್ಲ, ಅದೇ ನಡೆದಿದ್ದು.
ಅದರಿಂದ ಅವಕಾಶಗಳೇನಾದ್ರೂ ತಮಗೆ ಮಿಸ್ ಆಯ್ತು ಅಂತ?
ಏನೂ ಇಲ್ಲಪ್ಪ. ನನ್ಗೆ ನೋಡಿ ಇವಾಗಲೂ ಮಲಯಾಳಮಲ್ಲಿ ಕುಂಡರಾಂಡಿ ಆಫೀಸ್ ಅಂತ ಮೂವಿ ನಡೀತಾ ಇದೆ, ಆ್ಯಂಡ್ ಮಣಿಶಂಕರ್ ಅಂತ ಮೂವಿ ನಡೀತಾ ಇದೆ. ಆ ಒಂದು ಘಟನೆ ಆಗಿ ಅದಾದಮೇಲೆ ಇವತ್ತು ತನಕ ನೋಡಿದ್ರೆ, ಆ ಒಂದು ಘಟನೆ ಆಗಿ ಮತ್ತು ಇವತ್ತು ತನಕ ನೋಡಿದ್ರೆ 7-8 ಮೂವೀಸ್ ಮಾಡಿದ್ದೀನಿ. ನಮ್ಮ ಮನ್ಸಿಗೆ ಏನು ಅನಿಸುತ್ತೋ, ನಮ್ಮ ಮನಸ್ಸಲ್ಲಿ ಸುಳ್ಳುತನ ಇಲ್ಲ ಅಂದರೆ ಹೇಳ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ, ಮ್ಯಾನಿಪ್ಯುಲೇಷನ್ ಇರಬಾರ್ದು. So I am very proud of everything that I have done. And ಇವಾಗಲಿಗೂ 2-3 Instagram ads per month ಮಾಡ್ತಾ ಇರ್ತೀನಿ. ಆ್ಯಂಡ್ ನಾವು I am a mother.
ನಾನು ಒಂದು ಮುಖ್ಯವಾಗಿ ಒಂದು ತಾಯಿ ಆಗಿದ್ದೀನಿ ಅಂದರೆ ಮೊದಲನೇ ನ್ಯಾಯ, ಮೊದಲನೇ ಸಮಯ ಕೊಡಬೇಕು ನನ್ನ ಚಿಕ್ಕ ಮಗುನ. ಅವನು ಒಂದು ಸ್ವಲ್ಪ ಅಡಲ್ಟ್ ಆಗಿ ಬೆಳೆಯೋ ತನಕ ನನ್ನ ಅವಶ್ಯಕತೆ. Because ನಾನು ಒಂದು 5 ನಿಮಿಷನೂ ಇಲ್ಲಾಂದರೆ ಮಮ್ಮ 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 ಅಂತ ಹಿಂಗೆ ಹುಡುಕ್ತಾನೆ. ಸೊ ಮಗು ಇದ್ದಾಗ ನಿಮ್ಮ ಫಸ್ಟ್ ಪ್ರಯಾರಿಟಿ ನಿಮ್ಮ ಚೈಲ್ಡೇ ಆಗಿರಬೇಕು, ಇಲ್ಲಾಂದರೆ ನೀವು ತಾಯಿಯೇ ಆಗಬಾರ್ದು. ಸಿನಿಮಾಸ್ ನಮ್ಮ ಹಣೆಬಾರದಲ್ಲಿದ್ದರೆ ಬಂದೇ ಬರುತ್ತೆ.
ಈಗ ಮಲಯಾಳಂ ಚಿತ್ರರಂಗ ಕೆಲವೇ ಕೆಲವರ ಕೈಯಲ್ಲಿ ಇದೆ ಅಂತ ತಾವು ಒಪ್ಕೋತಿರೋ, ಅದೇ ಥರದ ಸಂದರ್ಭ ಸನ್ನಿವೇಶ ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಇದೆ ಅಂತ ತಮ್ಗೆ ಅನ್ಸುತ್ತಾ ಅಥವಾ ಹೇಗೆ?
ಇಲ್ಲಮ್ಮ, ಇಟ್ಸ್ ಕೆಲವೇ ಕೆಲವ್ರ ಕೈಯಲ್ಲಿದೆ ಅಂತ ಖಂಡಿತವಾಗ್ಲೂ ಹೇಳಲಿಕ್ಕಾಗಲ್ಲ, ತಪ್ಪಾಗತ್ತೆ ಅದು. ಆ್ಯಂಡ್ ಈಗ ಹೇಗಾದರೂ ಒಂದು ಹ್ಯೂಜ್ ಕರೆಕ್ಷನ್ ಆಗಿದೆ. ಈಗ ಹೇಗಾದರೂ ಒಂದು ಹ್ಯೂಜ್ ಕರೆಕ್ಷನ್ ಆಗಿದೆ ಮಲಯಾಳಂ ಫಿಲ್ಮ್ ಇಂಡಸ್ಟ್ರಿಯಲ್ಲಿ. ಆ ಇಡೀ ಮಾ ಬಾಡಿನಲ್ಲಿ ಎಲ್ಲರೂ ರಿಸೈನ್ ಮಾಡಿಬಿಟ್ಟಿದ್ದಾರೆ. ಸೊ ಹಿಂದೆ ಏನೋ ಒಂಥರ ಇತ್ತು ಬಹುಶಃ, ನನಗೆ ಗೊತ್ತಿಲ್ಲ, because ನನಗೆ ಅದು ಹತ್ರದಿಂದ ನಾನು ನೋಡಿಲ್ಲ, ನಾನು ಅಲಿಗೇಷನ್ಸ್ ಮಾಡೋಕ್ಕಾಗಲ್ಲ. ಬಟ್ ಈಗ ಒಂದು ಚೇಂಜ್ ಅಂತೂ ಬಂದಿದೆ. ಈಗ ಸ್ವಲ್ಪ ಭದ್ರತೆ ಇರುತ್ತೆ ಜನರಲ್ಲಿ. ಹಾಂ, ಸೊ ಬಾರೆಲೆ ಹೋಗೆಲೆ ಅಂತ ಮಾತಾಡೋರೆಲ್ಲರೂ ಬನ್ರಿಮಾ ಹೋಗಿಮಾ ಅಂತಾದರೂ ಮಾತಾಡ್ತಾರೆ. ಅಷ್ಟಾದರೂ ಬದಲಾವಣೆ ಖಂಡಿತವಾಗ್ಲೂ ಬರುತ್ತೆ.
ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆ ಥರದ್ದು ಎನ್ವಿರಾನ್ಮೆಂಟ್ ಇದೆಯಾ ಮ್ಯಾಮ್? ಅಂದರೆ ದೊಡ್ಡವ್ರು ಹೇಳಿದ್ದೇ ನಡಿಬೇಕು ಅನ್ನೋ ಥರದ್ದು ಇದೆಯಾ, ಅಥವಾ ನಮ್ಮ ಪ್ರತಿಭೆ ಅಥವಾ ನಮ್ಮ ವಿತೌಟ್ ಗಾಡ್ ಫಾದರು ನಾವು ಸರ್ವೈವ್ ಆಗ್ಬೋದಾ ಕನ್ನಡ ಇಂಡಸ್ಟ್ರಿಲಿ?
ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾರಿಗೂ ಯಾರಿಗೋಸ್ಕರನೂ ಟೈಮ್ ಇಲ್ಲಮ್ಮ. ಅವ್ರವ್ರ ಜೀವನದಲ್ಲಿ ಅವ್ರವ್ರ ಜೀವನ ಮಾಡ್ಕೊಂಡಿದ್ದಾರೆ. ಮತ್ತು ನಾವು ಸಕ್ಸಸ್ ಆದರೆ ನಾವು ಇವರಿಂದ ಸಕ್ಸಸ್ ಆದ್ವಿ, ಅವರಿಂದ ಸಕ್ಸಸ್ ಆದ್ವಿ. ಫೇಲಿಯರ್ ಆದರೆ ಸಿಸ್ಟಮ್ ಹಿಂಗಿದೆ, ಸಕ್ಸಸ್ ಆಗೋಕ್ಕಾಗಿಲ್ಲ ಅಂತ ಸುಮ್ಮನೆ ಬ್ಲೇಮ್ ಮಾಡಬಾರ್ದು. ನಮ್ಮ ಪ್ರತಿಭೆ ಆಯಿತು, ನಮ್ಮ ಟ್ಯಾಲೆಂಟ್ ಆಯಿತು, ನಮ್ಮ ಶಕ್ತಿ ಆಯಿತು, ನಮ್ಮ ಕಷ್ಟಪಡೋದಾಯಿತು, ನಾವು ನಮಗೇ ರಾಜ, ನಾನು ನನಗೇ ಗಾಡ್ ಫಾದರ್ ಅಂತ ಅಂದ್ಕೊಂಡು ಮುಂದೆ ಹೋಗ್ತಾ ಇರ್ಬೇಕು. ನನಗೆ ಗಾಡ್ ಫಾದರ್ ಇಲ್ಲ, ನಾನು ಕುಗ್ಗಿ ಹೋಗಿದ್ದೀನಿ, ನಾನು ಸತ್ತೋಗ್ತಾ ಇದ್ದೀನಿ, ನನಗೆ ಕರಿಯರ್ ಇಲ್ಲ, ನನಗೆ ಅವಕಾಶಗಳಿಲ್ಲ, ಅವ್ನು ನನಗೆ ಹಿಂಗೆ ಮಾಡಿಬಿಟ್ಟ, ಇವ್ನು ನನಗೆ ಹಿಂಗೆ ಮಾಡಿಬಿಟ್ಲು, ಅದೆಲ್ಲ ಬರೀ losers complaints. Don't have complaints. ಅದು ಒಳಗೆ ಆ ಕಂಪ್ಲೇಂಟ್ನ ವಿಷದ ಥರ ನುಂಗ್ಬಿಟ್ಟು ಆಚೆ ನೀವು ಬೆಳೆದು ತೋರಿಸಿ, ನಿಂತು ತೋರಿಸಿ, ಅದೇ ಜೀವನ.
ಕಾಸ್ಟಿಂಗ್ ಕೌಚ್ ಬಗ್ಗೆ ಇವತ್ತಿಗೂ ಇದೆ ಅಂತ ಅನ್ಸುತ್ತಾ, ಅಥವಾ ಎಲ್ಲ ಧ್ವನಿ ಎತ್ತಕ್ಕೆ ಶುರು ಮಾಡಿದ್ಮೇಲೆ ಅದು ಕಂಪ್ಲೀಟ್ ಆಗಿ ವಾಶ್ ಔಟ್ ಆಗುವಂಥ ಹಂತದಲ್ಲಿದೆ ಅಂತ ಅನ್ಸುತ್ತಾ?
ನೋಡಿ, ನಮ್ಮ ಒಕ್ಕೂಟ ಅಂತ ಇದೆ, ಪ್ರೊಡ್ಯೂಸರ್ಸ್ ಒಕ್ಕೂಟ ಅಂತ ಇದೆ, ಡೈರೆಕ್ಟರ್ಸ್ ಒಕ್ಕೂಟ ಅಂತ ಇದೆ, ಆ್ಯಕ್ಟರ್ಸ್ ಒಕ್ಕೂಟ ಅಂತ ಇದೆ. ಒಕ್ಕೂಟದವರು ತುಂಬ ನ್ಯಾಯವಾಗಿರ್ತಾರೆ. ಕೆಲವೊಬ್ಬರು ಸುಮ್ಮನೆ ಓಡಾಡ್ತಾ ಇರ್ತಾರೆ. ಯಾವುದೋ ಫಿಲಿಮಲ್ಲಿ ಒಂದು 2 ಲಕ್ಷ ಫೈನಾನ್ಸ್ ಮಾಡಿರ್ತಾರೆ ಅಂದ್ಕೊಳ್ಳಿ, ನಾನು ಫಿಲಿಮ್ ಪ್ರೊಡ್ಯೂಸರು, ನಾನು ಫಿಲಿಮ್ ಪ್ರೊಡ್ಯೂಸರು ಅಂತ ಅವರು ಪಾಪ ಗೊತ್ತಿಲ್ಲದೆ ಇರೋ ಅಮಾಯಕರು, ಚಿಕ್ಕ ಏಜಲ್ಲಿರೋ 17, 18, 19 ಏಜಲ್ಲಿರೋ ಹೆಣ್ಮಕ್ಳು ಬಡವ್ರ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ, ತುಂಬ ಪ್ರಾಬ್ಲಮ್ ಇರುತ್ತೆ ಮನೆಯಲ್ಲಿ. ಅವ್ರಿಗೆ ಹೋಗ್ಬಿಟ್ಟು ನಾನು ಪ್ರೊಡ್ಯೂಸರ್ ಅಂತ ಹೇಳ್ಬಿಟ್ಟು ಅವ್ರು ಅವ್ರಿಗೆ ಕಾಸ್ಟಿಂಗ್ ಕೌಚ್ ಮಾಡ್ಕೊಬೋದು, ಕಾಸ್ಟಿಂಗ್ ಕೌಚಲ್ಲಿ ಹಾಕೊಬೋದು. ಅವರು ಆ ಫೈನಾನ್ಸರ್ 2 lakhs 3 lakhs ಕೊಟ್ಟಿರ್ತಾರಲ್ಲ, ಅವ್ರು ನಮ್ಮ ಒಕ್ಕೂಟದವರು ಆಗಿರಲ್ಲ.
ಅವರೇ ಪ್ರೊಡ್ಯೂಸರ್ ಅಂತ ಪ್ರಚಾರ ಮಾಡ್ಕೊಂಡಿರ್ತಾರೆ. ಆ್ಯಂಡ್ ಇಂಥವ್ರಿಂದ ನೀವು ತುಂಬ ಕೇರ್ಫುಲ್ ಇರಬೇಕು. ಅಂದರೆ ಇಂಥವ್ರು ಎಲ್ಲ ಇಂಡಸ್ಟ್ರಿನಲ್ಲೂ ಇದ್ದಾರೆ, ಬರೀ ನಮ್ಮ ಫಿಲ್ಮ್ ಇಂಡಸ್ಟ್ರಿ ಅಂತ ಇಲ್ಲ. ಆ್ಯಂಡ್ ಅದಕ್ಕೆ ನಾನು ಹೇಳೋದು, ಫಸ್ಟು ಓದ್ಕೊಂಡು ಡಿಗ್ರಿಗಳು ಮಾಡಿಕೊಂಡು ಬನ್ನಿ. ಅದು ಆದಮೇಲೂ ಬಂದರೆ ನಿಮ್ಮ ಅಣ್ಣನೋ ತಮ್ಮನೋ ಮಮ್ಮಿನೋ ಜೊತೆಗೆ ಇರಲಿ ನಿಮಗೆ ಶೂಟಿಂಗಲ್ಲೆಲ್ಲ. ಸ್ಟಾರ್ಟಿಂಗ್ 3-4 ಮೂವೀಸು 5 ಮೂವೀಸು ಜೊತೆಗೆ ಇರಲಿ ನಿಮಗೆ ಸ್ವಲ್ಪ ಗತ್ತು ಬರೋ ತನಕ, ಎಲ್ಲ ಅರ್ಥ ಆಗೋ ತನಕ. ಹೆಣ್ಮಕ್ಳು ಒಬ್ಬರೇ ಬರಬೇಡಿ ಶೂಟಿಂಗ್ಗಳಿಗೆ. ಶೂಟಿಂಗ್ಗೆ ಅಲ್ಲ, ಯಾವ ಕರಿಯರಲ್ಲೂ ಹೋದ್ರೇನೂ ಒಬ್ಬರೇ ಹೋಗಬೇಡಿ. ಸ್ವಲ್ಪ ದಿನ ಫ್ಯಾಮ್ಲಿದು ಫುಲ್ ಸಪೋರ್ಟ್ ಇರಲಿ ನಿಮ್ಮ ಕೆಲಸದ ಜಾಗಗಳಲ್ಲಿ ಏನು ನಡೀತಾ ಇದೆ ಅಂತ ನಿಮ್ಮ ಫ್ಯಾಮ್ಲಿಗೆ ಕಂಪ್ಲೀಟಾಗಿ. ನೀವು ಯಾವ ಇಂಡಸ್ಟ್ರಿಯಿಂದನೂ ಇದ್ರೂ ನಿಮ್ಮ ಫ್ಯಾಮ್ಲಿಗೆ ತಿಳುವಳಿಕೆ ಇರಲಿ. ಓ, ನಿಮ್ಮ ಬಾಸ್ ಇಂಥವ್ರು, ನಿಮ್ಮ ಆಫೀಸ್ ಜನ ಇಂಥವ್ರು, ಚೆನ್ನಾಗಿದ್ದಾರಾ ಇಲ್ವೋ, ನಿಮಗೇನು ಚಾಲೆಂಜಸ್ ಇದೆ ಅಂತ ಓಪನ್ ಆಗಿ ಮನೆಯಲ್ಲಿ ನಿಮ್ಮ ಮನಸ್ಸಿನ ಪರಿಸ್ಥಿತಿ ನಿಮ್ಮ ತಂದೆ ತಾಯಿ ಅಣ್ಣ ಫ್ರೆಂಡ್ಸ್ ಹತ್ರ ಹೇಳ್ಕೊಂಬಿಟ್ಟು ಜೀವನ ಮಾಡಿ.
ಮ್ಯಾಮ್, ನನ್ನ ಲಾಸ್ಟ್ ಕ್ವಶನು, ಇಂಡಸ್ಟ್ರಿನ ಯಾರು ಕಂಟ್ರೋಲ್ ಮಾಡಲ್ಲ ಹಾಗಾದರೆ? ಯಾವ ಇಂಡಸ್ಟ್ರಿನೂ ಯಾರ ಕೈಲೂ ಕಂಟ್ರೋಲ್ ಮಾಡೋಕ್ಕಾಗಲ್ವಾ ಅಥವಾ ಹೇಗೆ? ಇಂಡಸ್ಟ್ರಿ ಪರಿಸ್ಥಿತಿ ಹೇಗೆ ಅನ್ನುವಂಥದ್ದು?
ಯಾರಿಗೂ ಟೈಮೇ ಇಲ್ಲಮ್ಮ ಯಾರಿಗೋಸ್ಕರ ಆದರೂ. ನಾನಾಯಿತು, ನನ್ನ ಕೆಲಸ ಆಯಿತು, ಇನ್ನು ಮುಂದೆ ನಾನೇನು ಮಾಡಬೇಕಂತ ಆಯಿತು. ಎಲ್ಲರೂ ನಾನು ನಾನು ನನ್ನಲ್ಲೇ ಮುಳುಗಿದ್ದಾರೆ, ಅವರ ಒಂದು ಟೆನ್ಷನ್ಸಲ್ಲೇ ಇದ್ದಾರೆ. ನಾನು ಹೇಗೆ ಸಾಧನೆ ಮಾಡಬೇಕು, ನನಗೆ ಅವಕಾಶ ಇದೆಯಾ, ನನಗೆ ಅವಕಾಶ ಇಲ್ವಾ, ನಾನು ಹೇಗೆ ಅವಕಾಶ ಪಡ್ಕೊಬೇಕು, ಹೇಗೆ ನಿಂತ್ಕೊಬೇಕು, ಹೇಗೆ ಇನ್ನೂ ದೊಡ್ಡ ಸ್ಟಾರ್ ಆಗಬೇಕು. ಆ್ಯಂಡ್ ಇದಕ್ಕೆ ಒಂದು ಕೊನೆಯೇ ಇಲ್ಲ, ಹೊಟ್ಟೆನೇ
ಅಲ್ಲಲ್ಲ, ಕಂಪ್ಲೇಂಟ್ಸ್ ಏನು ಅಂತಂದ್ರೆ ಈ ನಾನು ಹೇಳ್ದವ್ರನ್ನೇ ಹಾಕೋಬೇಕು ಅನ್ನೋದು ದೊಡ್ಡ ಪ್ರೊಡ್ಯೂಸರ್.
ಅದು ಇರುತ್ತೆ. ಕೆಲವೊಬ್ಬರು ದೊಡ್ಡ ಹೀರೋಸ್ ಇದ್ದರೆ ಅವ್ರಿಗೆ ಇಷ್ಟ ಆಗಿದ್ದ ಹೀರೋಯಿನೇ ಹಾಕೊಳ್ತಾರೆ ಅದು. ಮತ್ತು ಕೆಲವೊಂದು ದೊಡ್ಡ ಹೀರೋಯಿನ್ಸ್ ಇದ್ದರೆ ಹೊಸಬ್ರು ಹೀರೋಸ್ ಬೇಕಂದ್ರೆ ಆ ಸ್ಕ್ರಿಪ್ಟಿಗೆ ಅವ್ರು ಹೇಳ್ದವ್ರಿಗೆ ಹಾಕ್ಕೊಬೇಕಾಗತ್ತೆ. But that is natural no. ಈಗ ನೀವು ಒಂದು what to say, ಒಂದು ನ್ಯೂಸ್ ಚಾನಲಲ್ಲೂ ಇಂಟರ್ವ್ಯೂಗೆ ಹೋದರೆ ನೀವು ಬಾಸ್ ಹೋಗ್ಬಿಟ್ಟು ಆಯ್ಕೆ ಮಾಡಿದ್ರೇ ನಿಮ್ಗೆ ಆ ಜಾಬ್ ಸಿಗುತ್ತೆ. ಸೊ ಕೆಲವೊಂದು ಕಡೆ ಅದಿರುತ್ತೆ. ಹಾಂ, ಬಟ್ ಫುಲ್ ಇಂಡಸ್ಟ್ರಿ ಒಬ್ಬರೇ ನಡೆಸ್ತಾ ಇದ್ದಾರೆ, ಯಾರೋ ಗುಂಪು ಗುಂಪುನಲ್ಲಿ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದೆಲ್ಲ ಸುಳ್ಳು. ಅವ್ರಿಗೆ ಅವ್ರದ್ದೇ ಟೆನ್ಷನ್ಗಳು ಈ ಕಾಲದಲ್ಲಿ ತುಂಬ ಜಾಸ್ತಿ ಇದೆ. ಆ್ಯಂಡ್ ನಾವೇ ನಮ್ಮ ಗ್ರೋತಿಗೆ ರೆಸ್ಪಾನ್ಸಿಬಲು, ನಾವೇ ನಮ್ಮ ಫೇಲಿಯರ್ಗೆ ರೆಸ್ಪಾನ್ಸಿಬಲ್.
ಮದರ್ವುಡ್ ಆದಮೇಲೆ, ಮದರ್ ಆದಮೇಲೆ ಅವಕಾಶಗಳಿಲ್ಲ ಅಂತಾರೆ. ಮಲಯಾಳಂ ಸಿನಿಮಾ ಈಗಷ್ಟೇ ಮುಗಿಸಿ ಬಂದಿದ್ದೀರಿ, ಎಷ್ಟು ಪ್ರಾಜೆಕ್ಟ್ಸ್ಗಳ ಕೈಯಲ್ಲಿದೆ, ಯಾವ ಥರದ ಸಿನಿಮಾಗಳನ್ನ sanjjanaa ಎದುರು ನೋಡ್ತಾ ಇದ್ದಾರೆ ಅನ್ನುವಂಥದ್ದು?
ನಾನು ತಂಡ ತುಂಬ ಚೆನ್ನಾಗಿರಬೇಕು. ಆಲ್ರೆಡಿ ಪ್ರೊಡ್ಯೂಸರ್ಗೆ ರಿಲೀಸ್ ಮಾಡೋ ಸಿನಿಮಾ ರಿಲೀಸ್ ಮಾಡೋ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕು. ಡೈರೆಕ್ಟರ್ ಆಲ್ರೆಡಿ ಒಂದು ಎರಡು ಸಿನಿಮಾಸ್ ಮಾಡಿರಬೇಕು. ಹೀರೋ ಇಲ್ಲ ಅಂದರೂ ಹೀರೋಯಿನ್ ಓರಿಯೆಂಟ್ ಇದ್ರೂ ನನಗೆ ಪ್ರಾಬ್ಲಮ್ ಇಲ್ಲ, ನಾನು ಮಾಡ್ತೀನಿ. ಬಟ್ ನನಗೆ ಹಳೆ ತಂಡ ಆಗಿರಬೇಕು. ಹೊಸ ತಂಡದ ಜೊತೆ ಹೋದರೆ ಅವ್ರು ರಿಲೀಸಿಗೆ ತುಂಬ ಒದ್ದಾಡ್ತಾರೆ, ಅದರಲ್ಲಿ ನಮ್ಮ ಹೆಸರು ಒದ್ದಾಟದಲ್ಲಿರುತ್ತೆ, ಇದು sanjjanaa ಸಿನಿಮಾ ರಿಲೀಸ್ ಆಗ್ತಾಯಿಲ್ಲ ಅಂತ. ಸೊ ಹಾಗಾಗಿ ನಾನು ಆ ಥರ ಒಂದು ನ್ಯೂ ಕಮರ್ಸ್ ತಂಡಕ್ಕೆ ನಾನು ಆಯ್ಕೆ ಮಾಡ್ಕೊಳ್ತಾನೇ ಇಲ್ಲ. ನಾನು ಸ್ಕ್ರಿಪ್ಟು ಕೇಳಲ್ಲ, ನಾನು ಫೋನಲ್ಲೇ ಕೇಳ್ಕೊಂಡ್ರೆ ಯಾರು ಡೈರೆಕ್ಟರು ಯಾರು ಪ್ರೊಡ್ಯೂಸರ್ ಎಸ್ಟಾಬ್ಲಿಷ್ ಆಗಿದ್ರೆ ನಾನು ಸ್ಕ್ರಿಪ್ಟಿಗೂ ಟೈಮ್ ಕೊಡೋದಿಲ್ಲ, ಇಲ್ಲಾಂದರೆ ನಾನು ಸ್ಕ್ರಿಪ್ಟು ಕೇಳಲ್ಲ. Because ಅದು ನನ್ನ ಸ್ವಾರ್ಥ. ನನಗೆ ತುಂಬ ಒಳ್ಳೆ ಪಿಕ್ಚರಲ್ಲಿ ಕಾಣಿಸ್ಕೊಬೇಕು ಅಂತ ನನಗೆ ಒಂದು ಡ್ರೀಮ್ ಇದೆ and I will stand by it. ಒಂದು ಮಲಯಾಳಂ ಫಿಲ್ಮ್ ಇದೆ, ಒಂದು ತೆಲುಗು ಫಿಲ್ಮ್ ಇದೆ. ಹಲವಾರು ಇನ್ಸ್ಟಾಗ್ರಾಮಲ್ಲಿ ಆ್ಯಡ್ಸ್ ಹೋಗ್ತಾ ಇದೆ, 3-4 ಆ್ಯಡ್ಸ್ ಪರ್ ಮಂತು. ಅದಿಲ್ಲದೆ ಮುಖ್ಯವಾಗಿ ನನ್ನ ಮಗುನ ನೋಡ್ಕೊಬೇಕಿದೆ. ಇದ್ರ ಜೊತೆ ಎಲ್ಲ ದೇವ್ರ ದಯೆಯಿಂದ ಚೆನ್ನಾಗಿದ್ದೀನಿ.
Okay.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.